ದಾಂಡೇಲಿಯ ಕೆನರಾ ವೆಲ್ಫೇರ್ ಟ್ರಸ್ಟ್ ಬಿ.ಎಡ್ ಕಾಲೇಜಿನ ಪ್ರಾಚಾರ್ಯರಾಗಿ ಪ್ರೊಫೆಸರ್ ನೀಲಕಂಠ ಜಿ ನಾಯ್ಕ್ ಅಧಿಕಾರ ಸ್ವೀಕಾರ. ದಾಂಡೇಲಿಯ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಗಳಲ್ಲಿ ಒಂದಾಗಿರುವ ಕೆನರಾ ವೆಲ್ಫೇರ್ ಟ್ರಸ್ಟ್ ಬಿ.ಎಡ್ ಕಾಲೇಜಿನ ನೂತನ ಪ್ರಾಚಾರ್ಯರಾಗಿ ಪ್ರೊಫೆಸರ್ ನೀಲಕಂಠ ಜಿ ನಾಯ್ಕ್ ಅವರು ಅಧಿಕಾರವನ್ನು ಸ್ವೀಕರಿಸಿದ್ದಾರೆ. ಕಳೆದ 20 ವರ್ಷಗಳಿಂದ ಕೆನರಾ ವೆಲ್ಫೇರ್ ಟ್ರಸ್ಟ್ ಬಿ.ಎಡ್ ಕಾಲೇಜಿನ ಸಹ ಪ್ರಾಧ್ಯಾಪಕರಾಗಿ ಸೇವೆಯನ್ನು ಸಲ್ಲಿಸುತ್ತಾ ಬಂದಿರುವ ಪ್ರೊಫೆಸರ್ ನೀಲಕಂಠ ಜಿ ನಾಯ್ಕ್ ಅವರನ್ನು ಡಾಕ್ಟರ್ ಸಹನಾ ಸೂರ್ಯವಂಶಿ ಅವರಿಂದ ತೆರವಾದ ಪ್ರಾಚಾರ್ಯ ಸ್ಥಾನಕ್ಕೆ ನಿಯೋಜಿಸಲಾಗಿದೆ. ಪ್ರೊಫೆಸರ್ ನೀಲಕಂಠ ಜಿ ನಾಯ್ಕ್ ಅವರು ಗಾಯಕರಾಗಿಯೂ ಗಮನ ಸೆಳೆದಿರುವುದನ್ನು ಇಲ್ಲಿ ಸ್ಮರಿಸಿಕೊಳ್ಳಬಹುದು. ಪ್ರಾಚಾರ್ಯರಾಗಿ ಅಧಿಕಾರವನ್ನು ಸ್ವೀಕರಿಸಿದ ಪ್ರೊಫೆಸರ್ ನೀಲಕಂಠ ಜಿ ನಾಯ್ಕ್ ಅವರನ್ನು ನಗರದ ಕನ್ಯಾ ವಿದ್ಯಾಲಯ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾದ ಬಿಜು ನಾಯ್ಕ್, ಶಿಕ್ಷಕರಾದ ಮಹಾಂತೇಶ್ ಹಿರೇಮಠ್, ಬಸವರಾಜ್ ಅಂಗಡಿ, ಲಕ್ಕು ಡೊಯ್ಪುಡೆ ಹಾಗೂ ಪತ್ರಕರ್ತ ಸಂದೇಶ್ ಜೈನ್ ಅವರು ಇಂದು ಗುರುವಾರ ಸಂಜೆ ಭೇಟಿ ಮಾಡಿ ಅಭಿನಂದನೆಗಳನ್ನು ಸಲ್ಲಿಸಿದರು.